ಇವತ್ತು ನಾವು ಪನ್ನೀರ್ ವೆಜ್ ಪಲಾವ್ ಮಾಡ್ತಾಯಿದ್ವಿ. ಪನ್ನೀರು ವೆಜ್ಜೇ. ಸೊ ಓಕೆ ನೋಡಿ, ಪನ್ನೀರ್ ಬೇಕು, ಈರುಳ್ಳಿ ಎರಡು, ಒಂದೆರಡು ಟೊಮೆಟೊ, ಇದು ಸ್ವಲ್ಪ ಗರಂ ಮಸಾಲ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ಸ್ವಲ್ಪ ಮಿಕ್ಸ್ಡ್ ವೆಜಿಟೇಬಲ್ಸ್ ತೆಕ್ಕೊಳ್ಳಿ. ನಿಮ್ಗೆ ಇಷ್ಟ ಬರೋ ಎಲ್ಲ ವೆಜಿಟೇಬಲ್ಸ್ ಹಾಕಿ, ಇದೇ ಅದೇ ಹಾಕ್ಬೇಕಂತಿಲ್ಲ, ನಿಮ್ಗೆ ಇಷ್ಟ ಬರೋ ವೆಜಿಟೇಬಲ್ಸ್ನ ಹಾಕಿ. ಸೊ ಇವಾಗ ಮುಂದೆ ಏನು ಮಾಡೋದು ಹೇಳಿ.
<laughs> ಈಗ ಪನ್ನೀರನ್ನ ಫಸ್ಟು ನಾವು ಸ್ವಲ್ಪ ಬಿಸಿ ನೀರಲ್ಲಿ, ಬಿಸಿ ನೀರಿಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ನೆನೆಸಿಟ್ಕೊಬೇಕು. ಸೊ ಅದರಿಂದ ಅಡ್ವಾಂಟೇಜ್ ಏನಂದರೆ, ನಾವು ಪನ್ನೀರ್ ತಿನ್ನಬೇಕಾದ್ರೆ ಉಪ್ಪು ಎಳ್ದಿರುತ್ತೆ ಆ್ಯಂಡ್ ಪನ್ನೀರ್ ಸಾಫ್ಟ್ ಕೂಡ ಇರುತ್ತೆ.
ಓಕೆ, ಸೊ ಇದೊಂದು ಟ್ರಿಕ್, ಪನ್ನೀರ್ ಸಾಫ್ಟ್ ಇಡಲಿಕ್ಕೆ.
ಹ್ಞೂ ಸೊ ಫಸ್ಟು ಬಿರಿಯಾನಿ ಪಲಾವ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾವು ಇದನ್ನು ಮೊದಲೇ ಇಟ್ಕೊಂಡ್ರೆ ಅದು ಆಗಲಿಕ್ಕೆ ಸರಿ ಹೋಗುತ್ತೆ. ಈಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದು ಸ್ಪೈಸಸ್, ಪೆಪ್ಪರ್, ಸಿನಮೋನ್ ಎಲ್ಲನೂ, ಬೇ ಲೀಫ್ ಎಲ್ಲನೂ ಹಾಕ್ಕೊಬೇಕು. ಸ್ಟಾರ್ ಕೂಡ ತೊಗೊಂಡಿದ್ದೀನಿ. ಸೊ ಆಲ್ ಎಲ್ಲ ಗರಂ ಮಸಾಲ ಅದೆಲ್ಲನೂ ಹಾಕ್ಕೊಬೇಕು. ಇವಾಗ ಕಟ್ ಮಾಡ್ಕೊಂಡಿರೋ ಆನಿಯನ್ಸು, ನಾನು ಯಾವಾಗಲೂ ಹೇಳೋ ಥರ ಆನಿಯನ್ ಬೇಗ ಫ್ರೈ ಆಗಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ನಾನು ಯೂಶ್ವಲಿ ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಬರ್ತೀನಿ, ನಾನು ಯಾವಾಗಲೂ ಹೀಗೆ ಮಾಡೋದು. ಸೊ ನಾನು ಏನು ಮಾಡ್ತೀನಿ ಅದನ್ನು ನಾನು ಸ್ಕಿಪ್ ಮಾಡದೆ ನಿಮಗೆ ತೋರಿಸ್ತೀನಿ, because
ಅದ್ರ ಲಾಜಿಕ್ ಏನು ಅಂದರೆ, ಅದು ನೀರು ಆನಿಯನ್ನಲ್ಲಿರೋ ನೀರು ಆಚೆ ಬಿಡುತ್ತೆ ಬೇಗ, ಅದು ಬೇಗ ಫ್ರೈ ಆಗುತ್ತೆ ಆನಿಯನ್ ಅಷ್ಟೆ.
ಫ್ರೈ ಆಗುತ್ತೆ. ಸ್ವಲ್ಪ ಒಂಚೂರು ಫ್ರೈ ಆಗಿದ ತಕ್ಷಣ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ಳಿ. ಒಂಚೂರು ಹಸಿ ಸ್ಮೆಲ್ ಹೋದ್ಮೇಲೆ ಕಟ್ ಮಾಡ್ಕೊಂಡಿರೋ ಎಲ್ಲ ವೆಜಿಟೇಬಲ್ಸು ಮತ್ತು ಟೊಮೆಟೊ, ಚಿಲ್ಲಿ ಎಲ್ಲ ಒಟ್ಟಿಗೆ ಹಾಕ್ಕೊಳ್ಳಿ. ಬೇಗ ಬೇಯೋ ತರಕಾರಿ ತೊಗೊಂಡ್ರೆ ನೀವು
ಒಳ್ಳೆಯದು.
ಒಳ್ಳೆಯದು. ಹೌದು. ಹಾಂ, ನಾನೊಂದು ಡಿಮಾರ್ಟಿಂದ ಒಂದು ಸ್ಟೇನರ್ ತೊಗೊಂಡೆ. ಸೊ ಇದು ಇಷ್ಟು ಪುಟ್ಟಾಗಿ ಚೆನ್ನಾಗಿದೆ ಅಲ್ಲ ನೋಡಿ, ಚಿಕ್ಕ ಚಿಕ್ಕದು ಇದಕ್ಕೆಲ್ಲ ಮಾಡ್ಕೊಬೋದು. ಸೊ ಇದು ನಾನು ತರ್ಟಿ ನೈನ್ ರುಪೀಸ್ ಕೊಟ್ಟು ತೊಗೊಂಡಿತ್ತು. ನಿಮ್ಗೆ ಏನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಇದು ಡಿಮಾರ್ಟಲ್ಲಿ ಸಿಗುತ್ತೆ. ಈಗ ನಾನು ಕಟ್ ಮಾಡ್ಕೊಂಡಿರೋ ಟೊಮೆಟೊಸ್, ವೆಜಿಟೇಬಲ್ಸ್ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೊಂದು ಸ್ವಲ್ಪ ಹೊತ್ತು ಫ್ರೈ ಆಗ್ಲಿಕ್ಕೆ ಬಿಡೋಣ ಸ್ವಲ್ಪ. ಅಂದರೆ ನಾನು ಇದು ತರಕಾರಿ ಎಲ್ಲ ಆ್ಯಕ್ಚುಲಾಗಿ ಫ್ರೋಝನ್ ತೊಗೊಂಡಿತ್ತು, ಹಾಗಾಗಿ ನಮಗೆ ಜಾಸ್ತಿ ಹೊತ್ತು ಬೇಯಬೇಕಂತ ಇಲ್ಲ, ಬೇಗ ಆಗಿಬಿಡುತ್ತೆ. ಒಂದೊಂದು ಸತಿ ಪಲಾವ್ ತುಂಬ ತರಕಾರಿನೇ ಒಂದೊಂದು ಸತಿ ಬೆಂದಿರಲ್ಲ. ಆ್ಯಂಡ್ ಇದು ಹೋಮ್ ಮೇಡ್ ಪೇಸ್ಟ್ ನಾನು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದ್ರದ್ದು ನಾನು ಇಂಗ್ರೀಡಿಯೆಂಟ್ಸು ಮತ್ತು ಇದಕ್ಕೆ ಒಂದು ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ. ನೀವು ಬೇಕಾದರೆ ಗರಂ ಮಸಾಲ ಪೌಡ್ರೂ ಹಾಕ್ಕೊಬೋದು, ಅಥವಾ ಪಲಾವ್ ಮಸಾಲ ಏನೋ ಬರುತ್ತಲ್ಲ ಅದನ್ನು ನೀವು ಹಾಕ್ಕೊಬೋದು. ಸೊ ಇದನ್ನು ಇದು ಹಾಕಿದ್ರೆ ಬೇರೆ ಏನೂ ಹಾಕ್ಬೇಕಂತಲೇ ಇಲ್ಲ. Like even chilli powder, turmeric ಏನೂ ಬೇಕಂತಲೇ ಇಲ್ಲ. ಸೊ ನಾನು ಬರೀ ಇದೊಂದರಲ್ಲೇ ನಾನು ಮಾಡಿರೋದು ಇವತ್ತು. ಉಪ್ಪು ನಾನು ರುಬ್ಬಬೇಕಾದ್ರೇ ಸ್ವಲ್ಪ ಹಾಕ್ಕೊಂಡಿರ್ತೀನಿ. ಇನ್ನೂ ಏನಾದರೂ ಎಕ್ಸ್ಟ್ರಾ ಬೇಕಂದರೆ ಅದು ನಾವು ನೀರು ಹಾಕಿದಾಗ ಆವಾಗ ಉಪ್ಪು ನೋಡಿಬಿಟ್ಟು ಆವಾಗ ಹಾಕಿದ್ರೆ ಆಯಿತು. ಈಗ ನೋಡಿ, ಪನ್ನೀರು ಆಲ್ರೆಡಿ ಇಷ್ಟೊತ್ತು ನಾನು ಸೋಕ್ ಮಾಡಿ ಇಟ್ಟಿದ್ದೆ. ಈಗ ಇದನ್ನು ತೆಗೆದುಬಿಟ್ಟು ಸ್ವಲ್ಪ ಹೊತ್ತು ನೀರನ್ನ ಎಲ್ಲ ಡ್ರೈನ್ ಮಾಡ್ಲಿಕ್ಕೆ ಬಿಡೋಣ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ನೋಡಿ, ಇದರಲ್ಲೇ ಗೊತ್ತಾಗ್ತಿದೆ ಎಷ್ಟು ಸಾಫ್ಟ್ ಇದೆ. ನೀವು ಇದನ್ನು ಟ್ರೈ ಮಾಡಿ. ನೀವು ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿಲ್ಲ ಅಂದರೆ ಏನಾಗುತ್ತೆ? ಏನೂ ಆಗಲ್ಲ.
ಅದೇ ಗಟ್ಟಿ ಗಟ್ಟಿ ಪನ್ನೀರ್ ತಿನ್ಬೇಕಾಗತ್ತೆ ಅಷ್ಟೇ.
ಅದೇ ಗಟ್ಟಿ ಗಟ್ಟಿ ಪನ್ನೀರ್ ತಿನ್ಬೇಕು, ಹೌದು. ಬಟ್ ಇದೆಲ್ಲ ಯೂಸ್ಫುಲ್. ನಾನು ಏನು ಟ್ರೈ ಮಾಡ್ತೀನಿ ನಾನು ನಿಮ್ಗೆ ಅದೇ ಹೇಳ್ತೀನಿ ಅಷ್ಟೇ.
ಅದು ಸಾಫ್ಟ್ ಮಾಡಿದ್ಮೇಲೆ ಫ್ರೈ ಮಾಡ್ಕೊಬೋದು ಸ್ವಲ್ಪ, ಅದು
ಹಾಂ, ಮಾಡ್ಕೊಬೋದು, ಹಾಗೂ ಮಾಡ್ಕೊಬೋದು.
ಚೂರು ಬ್ರೌನ್ ಬ್ರೌನ್ ಆದಮೇಲೆ.
ಹ್ಞೂ ಹೌದು, ಮಾಡ್ಬೋದು, ಆ ಥರನೂ ಮಾಡ್ಬೋದು. ನಾನು ಸ್ವಲ್ಪ ಅಕ್ಕಿನ ನೆನೆಸಿಟ್ಟಿದ್ದೆ. ಇದು ಎರಡು ಪಾವು ಅಕ್ಕಿ, ಇದು ಜೀರಾ ರೈಸು. ನೋಡಿ ಇಷ್ಟು ಸಣ್ಣದಾಗಿದೆ ಅಕ್ಕಿ. ಇದೂ ಆ್ಯಕ್ಚುಲಾಗಿ ಬಂದುಬಿಟ್ಟು ಎಷ್ಟು ಸೆವೆಂಟಿ ಫೈವ್ ರುಪೀಸೋ ಏನೋ ಅಕ್ಕಿ. ಎಲ್ಲ ಅಕ್ಕಿಗೆಲ್ಲ ರೇಟ್ ಜಾಸ್ತಿ ಆಗೋಗ್ಬಿಟ್ಟಿದೆ ಅಲ್ಲ.
ಅದೆಲ್ಲ ಮಾಮೂಲಿ, ಅದು ಎಲ್ಲರದ್ದು ರೇಟ್ ಜಾಸ್ತಿ ಆಗ್ತಾನೆ ಇರುತ್ತೆ ಅಲ್ವಾ?
ಇಲ್ಲಿ ನಾನು ಒಂದು ಕಡೆ ನೀರು ಸ್ವಲ್ಪ ಬಿಸಿಯಾಗಲಿಕ್ಕೆ ಇಟ್ಟಿದ್ದೀನಿ. ಸೊ ಇದು ಕುದೀತಾ ಇರಬೇಕಾದ್ರೆ ಇಲ್ಲಿ ಎರಡಕ್ಕೂ ಸರಿಯಾಗುತ್ತೆ ಅಂತ. ಇದೇನಾದರೂ ನೀವು ಬೇಗ ಏನಾದರೂ ಅರ್ಜೆಂಟಾಗಿ ಏನಾದರೂ ಮಾಡಬೇಕಂದ್ರೆ ಈ ಥರನೂ ಒಂದು ಟ್ರೈ ಮಾಡ್ಬೋದು. ಆ ಕಡೆ ನೀರು ಬಿಸಿ ಆಗ್ತಾ ಇರುತ್ತೆ, ಈ ಕಡೆ ಇದು ಸ್ವಲ್ಪ ಒಂಚೂರು ಬಿಸಿ ಆಗಿದ ತಕ್ಷಣ ಹಾಕೊಬೋದು. ಸೊ ನೋಡಿ, ನೀರು ಸ್ವಲ್ಪ ಕುದೀತು.
ನೀವು ಇನ್ನೊಂದು ಪಾತ್ರೆಯಲ್ಲಿ ನೀರನ್ನ ಸ್ಟಾರ್ಟಿಂಗಲ್ಲೇ ನೀವು ಡಿಶ್ ಇದು ಎಣ್ಣೆಯಲ್ಲಿ ಹಾಕ್ತಿರಲ್ಲ, ಆಗಲೇ ಬಾಯ್ಲ್ ಮಾಡೋಕ್ಕೆ ಇಟ್ಕೊಂಬಿಡಿ ಇನ್ನೊಂದು ಸೈಡಲ್ಲಿ. ಅವಾಗ ಇದೆಲ್ಲ ಆಗುವಾಗ ನೀರು ಹಾಕ್ಬಿಟ್ಟು ಇಮಿಡಿಯೇಟಾಗಿ ಬೇಗ ಆಗುತ್ತೆ. ಸೊ ಇವಾಗ ಇದಕ್ಕೆ ಪನ್ನೀರ್ ಹಾಕ್ತಾಯಿದ್ದಾರೆ.
ಹ್ಞೂ ಈಗ ಪನ್ನೀರ್ ಹಾಕ್ಕೊಳ್ತಾ ಇದೆ ಲಾಸ್ಟ್ ಪನ್ನೀರ್ ಮತ್ತು ಒಂದು ಸ್ವಲ್ಪ ಕಸೂರಿ ಮೆಂತಿ ಅದನ್ನೊಂಚೂರು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಂದರೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಬೋದು. ನಾನು ಕೊತ್ತಂಬರಿ ಸೊಪ್ಪೆಲ್ಲ ಏನೂ ಹಾಕಿಲ್ಲ. ಇದು ತುಂಬ ಈಸಿಯಾಗಿ ಬೇಗ ಆಗುವಂಥ ಡಿಶ್ಶು. ಕೊತ್ತಂಬರಿ ಸೊಪ್ಪೆಲ್ಲ ಕಟ್ ಮಾಡಲಿಕ್ಕೆ ಲೇಟ್ ಆಗುತ್ತಲ್ಲ ಸಣ್ಣ ಸಣ್ಣದಾಗಿ, ಅದಕ್ಕೆ ನೋಡಿ ಉಪ್ಪು ಈಗ ರುಚಿಗೆ ತಕ್ಕಷ್ಟು ಹಾಕ್ಕೊಬೇಕು. ಅದು ನೀರು ಹಾಕಿದ್ಮೇಲೆ ನೀವು ನೋಡಿ ಅದು ಉಪ್ಪು ಹೇಗಿದೆ ಅಂತ, ಅಂದರೆ ಟೇಸ್ಟ್ ವೈಸ್ ಗೊತ್ತಾಗುತ್ತಲ್ಲ ನಿಮಗೆ. ಉಪ್ಪು ಸಪ್ಪೆ ಇದ್ದರೆ ಅವಾಗ ಹಾಕ್ಕೊಳ್ಳಿ. ಈಗ ನಾನು ಲಾಸ್ಟಿಗೆ ಕಸ್ತೂರಿ ಮೆಂತಿ ಹಾಕ್ಬಿಟ್ಟು ಈಗ ಕುಕ್ಕರ್ ವಿಶಿಲ್ನ ಮುಚ್ತಾ ಇದ್ದೀನಿ. ಇದು ಒಂದರಿಂದ ಎರಡು ವಿಶಿಲ್ ಬಂದರೆ ಸಾಕು.
ರೈಸ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ, ಹೌದು. ಓಕೆ, ಈಗ ನಮ್ಮದು ಪನ್ನೀರ್ ವೆಜ್ ಪಲಾವ್ ರೆಡಿಯಾಗಿದೆ ನೋಡಿ. ಏನೂ ಕಲರ್ ಆಗಿ ಏನೂ ಹಾಕಿಲ್ಲ, ಅಷ್ಟು ಚೆನ್ನಾಗಿದೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ನಾನು ಆ್ಯಕ್ಚುಲಿ ಟೇಸ್ಟ್ ಮಾಡಿದ ಮೇಲೇ ನಾನು ವೀಡಿಯೋ ಹಾಕಿರೋದು. ತುಂಬ ಚೆನ್ನಾಗಿತ್ತು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. See you in the next video. Till then, bye.